ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೋಡಲು ಚಿಕ್ಕದಾಗಿದ್ದರೂ ಅದರ ಪ್ರಯೋಜನಗಳನ್ನು ಕೇಳಿದರೆ ಇದು ಪುರುಷರಿಗೆ ಅಮೃತ ಎಂದು ನೀವೇ ಹೇಳುವಂತ ಒಂದು ವಸ್ತುವಿನ ಬಗ್ಗೆ ಈ ವಿಡಿಯೋದಲ್ಲಿ ಮಾತನಾಡುತ್ತಿದ್ದೇವೆ. ಆ ವಸ್ತು ಬೇರೇನೂ ಅಲ್ಲ, ಖರ್ಜೂರ. ಹೌದು, ನೀವು ಪ್ರತಿದಿನ ಹಣ್ಣಿನ ಅಂಗಡಿ ಅಥವಾ ಕಿರಾಣಿ ಅಂಗಡಿಯಲ್ಲಿ ನೋಡುವ ಅದೇ ಖರ್ಜೂರ. ಆದರೆ ಇಂದು ನಾವು ಕೇವಲ ಖರ್ಜೂರದ ಬಗ್ಗೆ ಮಾತನಾಡುವುದಿಲ್ಲ, ರಾತ್ರಿಯಲ್ಲಿ ಖರ್ಜೂರವನ್ನು ಬಳಸುವುದರ ಬಗ್ಗೆ ಮತ್ತು ಇದು ಹೇಗೆ ಪುರುಷರಿಗೆ ಪ್ರಾಣಿಯಂತಹ ಶಕ್ತಿಯನ್ನು ನೀಡುತ್ತದೆ ಎಂಬುದರ ಕುರಿತು ಮಾತನಾಡುತ್ತೇವೆ. ಆದರೆ ಅದಕ್ಕೂ ಮೊದಲು ಈ ದೌರ್ಬಲ್ಯ, ಆಯಾಸ ಮತ್ತು ಪುರುಷರ ಶಕ್ತಿಯ ವಿಷಯ ಇಷ್ಟು ಮುಖ್ಯವೇಕೆ ಎಂದು ಅರ್ಥ ಮಾಡಿಕೊಳ್ಳೋಣ. ಈಗಿನ ಕಾಲದ ಪುರುಷರು ಏನನ್ನು ಎದುರಿಸುತ್ತಿದ್ದಾರೆ, ಇಂದಿನ ಪುರುಷನ ಸಮಸ್ಯೆಗಳೇನೆಂದು ತಿಳಿದುಕೊಳ್ಳೋಣ. ಈಗಿನ ಕಾಲದ ಪುರುಷರು ದೈನಂದಿನ ಓಡಾಟದಲ್ಲಿ ಎಷ್ಟು ದಣಿದು ಹೋಗುತ್ತಾನೆಂದರೆ ರಾತ್ರಿ ಆಗುತ್ತಿದ್ದಂತೆ ಅವನಿಗೆ ಬೇಗ ಮಲಗಿದರೆ ಸಾಕು ಎಂದಷ್ಟೇ ಅನಿಸುತ್ತದೆ. ವಯಸ್ಸು 25 ಇರಲಿ ಅಥವಾ 45 ಇರಲಿ, ಆಯಾಸ, ದೌರ್ಬಲ್ಯ, ಸ್ಟ್ಯಾಮಿನಾ ಕೊರತೆ ಮತ್ತು ಒತ್ತಡ ಎಲ್ಲರ ಸಾಮಾನ್ಯ ಸಮಸ್ಯೆಯಾಗಿದೆ. ಬೆಳಿಗ್ಗೆ ಎದ್ದಾಗ ನಿದ್ದೆ ಪೂರ್ಣವಾಗಿಲ್ಲ, ಸೊಂಟ ಮುರಿದು ಹೋದಂತೆ, ದೇಹ ಭಾರವಾದಂತೆ ಭಾಸವಾಗುತ್ತದೆ. ಆಫೀಸ್ಗೆ ಹೋದರೆ ದಿನವಿಡೀ ಆಯಾಸ ಮತ್ತು ಕಿರಿಕಿರಿ. ರಾತ್ರಿ ಊಟದ ನಂತರ ಶರೀರ ಸಂಪೂರ್ಣವಾಗಿ ಕುಸಿದು ಹೋಗುತ್ತದೆ ಮತ್ತು ಯಾವುದೇ ಕೆಲಸದಲ್ಲಿ ಮನಸ್ಸು ಇರುವುದಿಲ್ಲ. ಇದೆಲ್ಲವೂ ಪುರುಷ ದೌರ್ಬಲ್ಯದ ಆರಂಭಿಕ ಲಕ್ಷಣಗಳಾಗಿವೆ. ಫ್ರೆಂಡ್ಸ್, ಇದರಲ್ಲಿ ಖರ್ಜೂರದ ಪಾತ್ರವೇನೆಂದು ನೀವು ಯೋಚನೆ ಮಾಡುತ್ತಿರಬಹುದು. ಖರ್ಜೂರ ಕೇವಲ ಒಂದು ಹಣ್ಣಲ್ಲ, ಇದು ಪುರುಷರ ಶಕ್ತಿಯನ್ನು ದ್ವಿಗುಣಗೊಳಿಸುವ ನೈಸರ್ಗಿಕ Superfood. ಇದನ್ನು ರಾತ್ರಿಯಲ್ಲಿ ಸರಿಯಾದ ರೀತಿಯಲ್ಲಿ ಬಳಸಿದರೆ ನಿಮ್ಮ ದೇಹದಲ್ಲಿ ಪ್ರಾಣಿಯಂತಹ ಶಕ್ತಿ ಮತ್ತು ಚೈತನ್ಯ ತುಂಬುತ್ತದೆ. ಇನ್ನು ಈ ದೌರ್ಬಲ್ಯಕ್ಕೆ ಮೂಲ ಕಾರಣಗಳು ಇಲ್ಲಿ ಕೇವಲ ದೈಹಿಕ ದೌರ್ಬಲ್ಯದ ಮಾತಲ್ಲ, ಆಂತರಿಕ ದೌರ್ಬಲ್ಯದ ಬಗ್ಗೆಯೂ ಕೂಡ. ಪುರುಷನ ದೇಹದಲ್ಲಿ ಟೆಸ್ಟೋಸ್ಟೆರಾನ್ ಮತ್ತು ಸ್ಟ್ಯಾಮಿನಾ ಬಹಳ ಮುಖ್ಯ. ಇವು ಕಡಿಮೆಯಾದರೆ ನೀವು ಹೊರಗಿನಿಂದ ಎಷ್ಟೇ ಫಿಟ್ ಆಗಿ ಕಂಡರೂ ಒಳಗಿನಿಂದ ನಿಮ್ಮ ದೇಹವು ನಿಧಾನವಾಗಿ ಟೊಳ್ಳಾಗುತ್ತಾ ಹೋಗುತ್ತದೆ. ಈ ದೌರ್ಬಲ್ಯಕ್ಕೆ ಮುಖ್ಯ ಕಾರಣಗಳು: ನಂಬರ್ 1, ಕೆಟ್ಟ ಜೀವನ ಶೈಲಿ. ಇಂದಿನ ಜೀವನ ಮೊಬೈಲ್, ಲ್ಯಾಪ್ಟಾಪ್ ಮತ್ತು ತಡರಾತ್ರಿಯವರೆಗೆ ಎಚ್ಚರವಾಗಿರುವುದರಲ್ಲೇ ಕಳೆಯುತ್ತಿದೆ. ಇದು ನೇರವಾಗಿ ಹಾರ್ಮೋನ್ಗಳ ಮೇಲೆ ಪರಿಣಾಮ ಬೀರುತ್ತದೆ. ನಂಬರ್ 2, ಒತ್ತಡ ಮತ್ತು ಟೆನ್ಷನ್. ಕೆಲಸದ ಅಥವಾ ಸಂಬಂಧಗಳ ಒತ್ತಡವು ನಿಮ್ಮ ದೇಹದ ಶಕ್ತಿಯನ್ನು ನಿಧಾನವಾಗಿ ನಾಶಪಡಿಸುತ್ತದೆ. ನಂಬರ್ 3, ಕೆಟ್ಟ ಆಹಾರ ಪದ್ಧತಿ. ಹೊರಗಿನ ಕರಿದ ಆಹಾರ, ಜಂಕ್ ಫುಡ್, ಸಂಸ್ಕರಿಸಿದ ಆಹಾರವು ದೇಹವನ್ನು ಒಳಗಿನಿಂದ ಅನಾರೋಗ್ಯಕ್ಕೀಡು ಮಾಡುತ್ತದೆ. ನಂಬರ್ 4, ಹಾರ್ಮೋನ್ ಅಸಮತೋಲನ.
ಅನೇಕರಲ್ಲಿ ಟೆಸ್ಟೋಸ್ಟೆರಾನ್ ಮಟ್ಟವು ಕಡಿಮೆಯಾಗುತ್ತದೆ. ಇದು ದೌರ್ಬಲ್ಯ ಮತ್ತು ಸ್ಟ್ಯಾಮಿನಾ ಕುಸಿತಕ್ಕೆ ಕಾರಣವಾಗುತ್ತದೆ. ನಂಬರ್ 5, ಕೆಟ್ಟ ಅಭ್ಯಾಸಗಳು. ಮಾದಕ ವ್ಯಸನ, ಅತಿಯಾದ ಸ್ಕ್ರೀನ್ ಟೈಮ್ ಇವೆಲ್ಲವೂ ನಿಮ್ಮ ಪುರುಷ ಶಕ್ತಿಯನ್ನು ಕಡಿಮೆ ಮಾಡುತ್ತವೆ. ಫ್ರೆಂಡ್ಸ್, ನಮ್ಮ ಪ್ರಾಚೀನ ಆಯುರ್ವೇದ ಏನ್ ಹೇಳುತ್ತದೆ ಎಂದರೆ, ಪ್ರಾಚೀನ ಭಾರತದಲ್ಲಿ ರಾಜ ಮಹಾರಾಜರು, ಯೋಧರು ಮತ್ತು ಪೈಲ್ವಾನರು ತಮ್ಮ ದೇಹವನ್ನು ಬಲವಾಗಿಡಲು ನೈಸರ್ಗಿಕ ವಸ್ತುಗಳನ್ನು ಅವಲಂಬಿಸಿದ್ದರು. ಅವುಗಳಲ್ಲಿ ಖರ್ಜೂರವು ಸಹ ಒಂದು. ಹೌದು, ಖರ್ಜೂರದ ಉಲ್ಲೇಖವು ಹಳೆಯ ಯುನಾನಿ ಚಿಕಿತ್ಸೆಯಿಂದ ಹಿಡಿದು ಆಯುರ್ವೇದದವರೆಗೆ ಕಂಡುಬರುತ್ತದೆ. ಇದನ್ನು ಶಕ್ತಿವರ್ಧಕ ಹಣ್ಣು ಎಂದು ಕೂಡ ಪರಿಗಣಿಸಲಾಗಿದೆ. ಇದು ದೇಹದ ಆಯಾಸವನ್ನು ನಿವಾರಿಸುತ್ತದೆ, ದೌರ್ಬಲ್ಯವನ್ನು ಹೋಗಲಾಡಿಸುತ್ತದೆ ಮತ್ತು ಆಂತರಿಕ ಶಕ್ತಿಯನ್ನು ನೀಡುತ್ತದೆ. ಶಾಸ್ತ್ರಗಳಲ್ಲಿ ಖರ್ಜೂರ ಸೇವನೆಯಿಂದ ವೀರ್ಯ ಬಲ ಮತ್ತು ಶರೀರ ಬಲ ಎರಡು ವೃದ್ಧಿಯಾಗುತ್ತದೆ ಎಂದು ಹೇಳಲಾಗಿದೆ. ಖರ್ಜೂರದಲ್ಲಿ ಅಡಗಿರುವ ಶಕ್ತಿಗಳು ಯಾವುವು? ಖರ್ಜೂರದಲ್ಲಿರುವ ಪುರುಷರಿಗೆ ಪ್ರಯೋಜನಕಾರಿ ಅಂಶಗಳು ಯಾವುವು ಎಂದು ನೋಡೋದಾದ್ರೆ, ಕಬ್ಬಿಣ, ಐರನ್. ಕಬ್ಬಿಣದಲ್ಲಿರುವ ಐರನ್ ರಕ್ತಹೀನತೆಯನ್ನು ಪೂರೈಸುತ್ತದೆ. ಪೊಟ್ಯಾಸಿಯಂ, ಇದು ಹೃದಯ ಮತ್ತು ಸ್ನಾಯುಗಳನ್ನು ಬಲಪಡಿಸುತ್ತದೆ. ಮ್ಯಾಗ್ನೀಷಿಯಂ ಆಯಾಸವನ್ನು ದೂರ ಮಾಡುತ್ತದೆ. ಜಿಂಕ್, ಇದು ಪುರುಷ ಹಾರ್ಮೋನ್ಗಳನ್ನು ಹೆಚ್ಚಿಸುತ್ತದೆ. ವಿಟಮಿನ್ B6 ಮೆದುಳು ಮತ್ತು ನರಗಳಿಗೆ ಅವಶ್ಯಕ. ನೈಸರ್ಗಿಕ ಸಕ್ಕರೆ, ಇದು ದೇಹಕ್ಕೆ ತಕ್ಷಣದ ಶಕ್ತಿಯನ್ನು ನೀಡುತ್ತದೆ. ಖರ್ಜೂರವು ನಿಮ್ಮ ದೇಹದ ಆಯಾಸವನ್ನು ನಿವಾರಿಸುವುದಲ್ಲದೆ ಸ್ನಾಯುಗಳಿಗೆ ಶಕ್ತಿ ನೀಡುತ್ತದೆ ಮತ್ತು ನರಮಂಡಲವನ್ನು ಶಾಂತಗೊಳಿಸುತ್ತದೆ. ಇದನ್ನು ರಾತ್ರಿಯಲ್ಲಿ ಸರಿಯಾಗಿ ಬಳಸಿದರೆ ಅದು ಬೆಳಗಾಗುವಷ್ಟರಲ್ಲಿ ನಿಮ್ಮ ದೇಹವನ್ನು ಪ್ರಾಣಿಯಂತ ಶಕ್ತಿಯಿಂದ ತುಂಬುತ್ತದೆ. ಇನ್ನು ಫ್ರೆಂಡ್ಸ್, ರಾತ್ರಿಯ ಸಮಯದಲ್ಲಿ ಖರ್ಜೂರ ತಿನ್ನುವ 10 ಚಮತ್ಕಾರಿ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ನಂಬರ್ 1, ಪುರುಷ ಶಕ್ತಿಯಲ್ಲಿ ಅದ್ಭುತ ಹೆಚ್ಚಳ. ಖರ್ಜೂರದಲ್ಲಿ ಜಿಂಕ್ ಮತ್ತು ನೈಸರ್ಗಿಕ ಸಕ್ಕರೆಯ ಅದ್ಭುತ ಸಂಯೋಜನೆ ಇದೆ. ಇವೆರಡು ಸೇರಿ ನಿಮ್ಮ ದೇಹದಲ್ಲಿ ಟೆಸ್ಟೋಸ್ಟೆರಾನ್ ಮಟ್ಟವನ್ನು ಹೆಚ್ಚಿಸುತ್ತವೆ. ಟೆಸ್ಟೋಸ್ಟೆರಾನ್ ಹೆಚ್ಚಾದಾಗ ಪುರುಷ ಶಕ್ತಿ, ಸ್ಟ್ಯಾಮಿನಾ ಮತ್ತು ದೈಹಿಕ ಶಕ್ತಿ ತಾನಾಗಿ ಹೆಚ್ಚಾಗುತ್ತದೆ. ಪ್ರತಿದಿನ ರಾತ್ರಿ ಖರ್ಜೂರವನ್ನು ತಿನ್ನುವುದರಿಂದ ವೀರ್ಯವು ದಪ್ಪವಾಗುತ್ತದೆ, ವೀರ್ಯಾಣುಗಳ ಸಂಖ್ಯೆ ಹೆಚ್ಚುತ್ತದೆ ಮತ್ತು ಆಯಾಸ ದೂರವಾಗುತ್ತದೆ. ಇನ್ನು ಇದನ್ನು ಹೇಗೆ ತೆಗೆದುಕೊಳ್ಳಬೇಕೆಂದು ನೋಡೋದಾದ್ರೆ, ರಾತ್ರಿ ಮಲಗುವ 1 ಗಂಟೆಯ ಮೊದಲು 4ರಿಂದ 5 ಖರ್ಜೂರಗಳನ್ನು ತೆಗೆದುಕೊಂಡು ಉಗುರು ಬೆಚ್ಚಗಿನ ಹಾಲಿನಲ್ಲಿ ನೆನೆಸಿ ತಿನ್ನಿರಿ. ನೀವು ಖರ್ಜೂರವನ್ನು ಹಾಲಿನೊಂದಿಗೆ ತೆಗೆದುಕೊಂಡರೆ ಅದು ಬೆಂಕಿಗೆ ತುಪ್ಪ ಹಾಕಿದಂತೆ ನಿಮ್ಮ ದೇಹದಲ್ಲಿ ಬೆರೆಯುತ್ತದೆ. ಇದು ಸ್ನಾಯುಗಳಿಗೆ ಶಕ್ತಿಯನ್ನು ತುಂಬುತ್ತದೆ, ಜೊತೆಗೆ ದೇಹಕ್ಕೆ ಎಂತ ಶಕ್ತಿಯನ್ನು ನೀಡುತ್ತದೆ ಎಂದರೆ ದಿನವಿಡೀ ಆಯಾಸದ ಅನುಭವವೇ ಆಗುವುದಿಲ್ಲ. ಹಿಂದೆ ಪೈಲ್ವಾನರು ಅಖಾಡಕ್ಕೆ ಇಳಿಯುವ ಮುನ್ನ ಖರ್ಜೂರ ತಿನ್ನುತ್ತಿದ್ದರು. ಅದೇ ರೀತಿ ಇಂದಿನ ಪುರುಷ ಖರ್ಜೂರ ತಿಂದರೆ ಅವನಿಗೆ ಶಕ್ತಿಗಾಗಿ ಬೇರೆ ಯಾವುದೇ ಔಷಧಿ ಅಥವಾ ಸಪ್ಲಿಮೆಂಟ್ ನ ಅಗತ್ಯವೇ ಬರುವುದಿಲ್ಲ. ವೀರ್ಯದ ಗುಣಮಟ್ಟ ಮತ್ತು ಪ್ರಮಾಣ ಎರಡೂ ಹೆಚ್ಚಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ವೀರ್ಯ ತೆಳುವಾಗಿದೆ ಅಥವಾ ಪ್ರಮಾಣ ಕಡಿಮೆ ಇದೆ ಎಂದು ಅನೇಕ ಪುರುಷರು ಈ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಖರ್ಜೂರದಲ್ಲಿರುವ ಸೆಲೇನಿಯಂ, ಜಿಂಕ್ ಮತ್ತು ಐರನ್ ಒಟ್ಟಾಗಿ ವೀರ್ಯಾಣುಗಳ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಆಯುರ್ವೇದದಲ್ಲಿ ಖರ್ಜೂರವನ್ನು ವೀರ್ಯವರ್ಧಕ ಎಂದು ಕರೆಯಲಾಗಿದೆ. ಅಂದರೆ ಇದು ಪುರುಷತ್ವವನ್ನು ಹೆಚ್ಚಿಸುತ್ತದೆ ಮತ್ತು ಸಂತಾನೋತ್ಪತ್ತಿ ಶಕ್ತಿಯನ್ನು ಉತ್ತಮಗೊಳಿಸುತ್ತದೆ. ಇನ್ನು ಇದರ ಪ್ರಯೋಜನ ಸಂಖ್ಯೆ 4, ಆಯಾಸ, ದೌರ್ಬಲ್ಯ ಮತ್ತು ಕಿರಿಕಿರಿ ಕೊನೆಗೊಳ್ಳುತ್ತದೆ. ನೀವು ದಿನವಿಡೀ ದಣಿದಿದ್ದರೆ, ಸಣ್ಣ ಪುಟ್ಟ ವಿಷಯಗಳಿಗೆ ಕೋಪ ಬರುತ್ತಿದ್ದರೆ ಅಥವಾ ಕೆಲಸದಲ್ಲಿ ಮನಸ್ಸು ನಿಲ್ಲದಿದ್ದರೆ ದೇಹದಲ್ಲಿ ಆಂತರಿಕ ಶಕ್ತಿಯ ಕೊರತೆಯಾಗುತ್ತಿದೆ ಎಂದು ಅರ್ಥ. ರಾತ್ರಿ ಖರ್ಜೂರ ತಿನ್ನುವುದರಿಂದ ಈ ಕೊರತೆ ನಿಧಾನವಾಗಿ ನೀಗಲಾರಂಭಿಸುತ್ತದೆ. ಖರ್ಜೂರವು ಮೆದುಳು ಮತ್ತು ನರಮಂಡಲವನ್ನು ಶಾಂತಗೊಳಿಸುತ್ತದೆ. ಇದರಿಂದ ನೀವು ಮರುದಿನ ಬೆಳಿಗ್ಗೆ ತಾಜಾತನವನ್ನು ಅನುಭವಿಸುತ್ತೀರಿ. ನಂಬರ್ 5, ಇದನ್ನು ಹೃದಯ ಮತ್ತು ರಕ್ತದೊತ್ತಡದ ಅತ್ಯುತ್ತಮ ರಕ್ಷಕ ಎಂದು ಕರೆಯಬಹುದು. ಖರ್ಜೂರದಲ್ಲಿ ಪೊಟ್ಯಾಸಿಯಂ ಮತ್ತು ಮ್ಯಾಗ್ನೀಷಿಯಂ ಅಧಿಕ ಪ್ರಮಾಣದಲ್ಲಿರುತ್ತವೆ. ಈ ಎರಡು ಅಂಶಗಳು ನಿಮ್ಮ ಹೃದಯ ಬಡಿತವನ್ನು ನಿಯಂತ್ರಿಸುತ್ತವೆ ಮತ್ತು ಅಧಿಕ ರಕ್ತದೊತ್ತಡದ ಸಮಸ್ಯೆಯನ್ನು ಸರಿಪಡಿಸುತ್ತವೆ. ನಿಮ್ಮ ಬಿಪಿ ಕಡಿಮೆ ಅಥವಾ ಹೆಚ್ಚಾಗುತ್ತಿದ್ದರೆ ರಾತ್ರಿ ಖರ್ಜೂರ ಸೇವಿಸುವುದು ಇದು ನಿಮಗಾಗಿ ಸಂಜೀವಿನಿಯಂತೆ ಕೆಲಸ ಮಾಡಬಹುದು. ನಂಬರ್ 6, ನಿದ್ರೆಯಲ್ಲಿ ಸುಧಾರಣೆ ಮತ್ತು ಸೆಕ್ಸ್ ಡ್ರೈವ್ ನಲ್ಲಿ ಏರಿಕೆ. ಯಾರಿಗೆ ನಿದ್ರೆ ಬರುವುದಿಲ್ಲವೋ ಅಥವಾ ಪದೇ ಪದೇ ನಿದ್ರೆ ಮುರಿಯುತ್ತಿದೆಯೋ ಅವರಿಗೆ ಖರ್ಜೂರ ಒಂದು ಉತ್ತಮ ಉಪಾಯ. ಇದರಲ್ಲಿರುವ ವಿಟಮಿನ್ B6 ಮತ್ತು ಟ್ರಿಪ್ಟೋಫಾನ್ ನಿದ್ರೆಯನ್ನು ಗಾಢವಾಗಿಸುತ್ತವೆ. ಜೊತೆಗೆ ಇದು ಮನಸ್ಥಿತಿಯನ್ನು ಉತ್ತಮಗೊಳಿಸುತ್ತದೆ ಮತ್ತು ಸೆಕ್ಸ್ ಡ್ರೈವ್ ಅನ್ನು ಹೆಚ್ಚಿಸುತ್ತದೆ. ನಂಬರ್ 7, ಹೊಟ್ಟೆ ಮತ್ತು ಜೀರ್ಣಾಂಗ ವ್ಯವಸ್ಥೆಯ ಸ್ನೇಹಿತ. ಖರ್ಜೂರದಲ್ಲಿ ಫೈಬರ್ ಅಧಿಕವಾಗಿರುತ್ತದೆ. ಇದು ನಿಮ್ಮ ಹೊಟ್ಟೆಯನ್ನು ಸ್ವಚ್ಛವಾಗಿಡುತ್ತದೆ. ನಿಮಗೆ ಗ್ಯಾಸ್, ಮಲಬದ್ಧತೆ ಅಥವಾ ಆಸಿಡಿಟಿ ಇದ್ದರೆ ಖರ್ಜೂರ ಈ ಮೂರು ಸಮಸ್ಯೆಗಳಿಗೆ ದೇಸಿ ಚಿಕಿತ್ಸೆಯಾಗಿದೆ. ರಾತ್ರಿ ಖರ್ಜೂರ ಸೇವಿಸುವುದರಿಂದ ಬೆಳಿಗ್ಗೆ ಹೊಟ್ಟೆ ಸಂಪೂರ್ಣವಾಗಿ ಸ್ವಚ್ಛವಾಗುತ್ತದೆ ಮತ್ತು ಜೀರ್ಣಾಂಗ ವ್ಯವಸ್ಥೆಯು ಸಕ್ರಿಯವಾಗಿರುತ್ತದೆ. ನಂಬರ್ 8, ಮೂಳೆಗಳು ಮತ್ತು ಕೀಲುಗಳನ್ನು ಬಲಪಡಿಸುವುದು. ಖರ್ಜೂರದಲ್ಲಿ ಕ್ಯಾಲ್ಸಿಯಂ, ಫಾಸ್ಫರಸ್ ಮತ್ತು ಮ್ಯಾಗ್ನೀಷಿಯಂನ ಅದ್ಭುತ ಸಂಯೋಜನೆ ಇರುತ್ತದೆ. ಈ ಮೂರು ಸೇರಿ ನಿಮ್ಮ ಮೂಳೆಗಳನ್ನು ಉಕ್ಕಿನಂತೆ ಬಲಪಡಿಸುತ್ತವೆ. ಕೀಲು ನೋವು, ಮೊಣಕಾಲು ನೋವು ಅಥವಾ ಸೊಂಟ ನೋವು ಇರುವವರಿಗೆ ಖರ್ಜೂರ ಒಂದು ಆಯುರ್ವೇದಿಕ್ ಟಾನಿಕ್ ಆಗಿದೆ. ನಂಬರ್ 9, ದೌರ್ಬಲ್ಯದಿಂದ ಉಂಟಾದ ನಪುಂಸಕತೆಯ ಮೇಲೆ ಪ್ರಹಾರ. ನಿಮ್ಮ ಸಂಗಾತಿಯನ್ನು ತೃಪ್ತಿಪಡಿಸಲು ಸಾಧ್ಯವಾಗದೆ ಹೋದರೆ ಎಂಬ ಭಯದಿಂದ ಅನೇಕ ಪುರುಷರು ಒಳಗೊಳಗೆ ಬಳಲುತ್ತಿರುತ್ತಾರೆ. ಈ ಭಯ, ಸಂಕೋಚ ಮತ್ತು ಆಂತರಿಕ ದೌರ್ಬಲ್ಯ ಇವೆಲ್ಲವೂ ನಿಧಾನವಾಗಿ ಸಂಬಂಧಗಳನ್ನು ದುರ್ಬಲಗೊಳಿಸಲು ಪ್ರಾರಂಭಿಸುತ್ತವೆ. ಖರ್ಜೂರದ ನಿರಂತರ ಸೇವನೆಯು ದೇಹವನ್ನು ಬಲಶಾಲಿಯಾಗಿಸುವುದು ಮಾತ್ರವಲ್ಲದೆ ಮಾನಸಿಕವಾಗಿಯೂ ಆತ್ಮವಿಶ್ವಾಸವನ್ನು ನೀಡುತ್ತದೆ. ನಂಬರ್ 10, ಚರ್ಮ ಮತ್ತು ಕೂದಲಿಗೆ ಹೊಸ ಜೀವ.
ಈ ಖರ್ಜೂರ ಪುರುಷರಿಗೆ ಚರ್ಮ ಮತ್ತು ಕೂದಲಿಗೆ ಏನು ಮಾಡುತ್ತದೆ ಎಂದು ನೀವು ಯೋಚನೆ ಮಾಡುತ್ತಿರಬಹುದು. ಫ್ರೆಂಡ್ಸ್, ಖರ್ಜೂರದಲ್ಲಿ ವಿಟಮಿನ್ ಎ, ಸಿ ಮತ್ತು ಇ ಇರುತ್ತವೆ. ಇವು ನಿಮ್ಮ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತವೆ ಮತ್ತು ಕೂದಲಿನ ಬೇರುಗಳನ್ನು ಬಲಪಡಿಸುತ್ತವೆ. ರಾತ್ರಿ ಖರ್ಜೂರ ತಿನ್ನುವುದರಿಂದ ಮುಖದಲ್ಲಿ ಕಾಂತಿ ಬರುತ್ತದೆ ಮತ್ತು ಕೂದಲು ಉದುರುವ ಸಮಸ್ಯೆ ನಿಧಾನವಾಗಿ ಕಡಿಮೆಯಾಗುತ್ತದೆ. ಫ್ರೆಂಡ್ಸ್, ಇವು ರಾತ್ರಿ ವೇಳೆ ಸೇವಿಸಿದರೆ ಪುರುಷರನ್ನು ಕುದುರೆಯಂತೆ ಬಲಶಾಲಿಯಾಗಿಯೂ ಸಿಂಹದಂತೆ ಶಕ್ತಿಯುತವಾಗಿಯೂ ಮಾಡಬಲ್ಲ ಖರ್ಜೂರದ 10 ಅದ್ಭುತ ಪ್ರಯೋಜನಗಳಾಗಿವೆ. ನಿಮ್ಮ ದೇಹವು ಉಕ್ಕಿನಂತೆ ಆಗಬೇಕೆಂದಿದ್ದರೆ ಮತ್ತು ಶಕ್ತಿ ಸದಾಕಾಲ ಇರಬೇಕೆಂದು ಬಯಸಿದರೆ ಇಂದಿನಿಂದಲೇ ಖರ್ಜೂರವನ್ನು ನಿಮ್ಮ ರಾತ್ರಿ ಆಹಾರದಲ್ಲಿ ಸೇರಿಸಿಕೊಳ್ಳಿ. ಫ್ರೆಂಡ್ಸ್, ಈಗ ನಾನು ನಿಮಗೆ ರಾತ್ರಿ ಖರ್ಜೂರವನ್ನು ಯಾವ ರೀತಿ ಸೇವಿಸಬೇಕು, ಯಾವ ಎಚ್ಚರಿಕೆ ವಹಿಸಬೇಕು ಮತ್ತು ಖರ್ಜೂರದ ಜೊತೆಗಿನ ಕೆಲವು ದೇಸಿ ಮನೆಮದ್ದು ಹೇಳುತ್ತೇನೆ. ಮನೆಮದ್ದು ನಂಬರ್ 1, ಖರ್ಜೂರ ಮತ್ತು ಹಾಲಿನ ಸಂಗಮ. ಇದು ಒಂದು ರೀತಿ ಪ್ರಾಣಿಯಂತಹ ಶಕ್ತಿಯ ಟಾನಿಕ್ ಎಂದು ಹೇಳಬಹುದು. ಫ್ರೆಂಡ್ಸ್, ನಿಮಗೆ ರಾತ್ರಿಯ ದೌರ್ಬಲ್ಯದಿಂದ ಮುಕ್ತಿ ಬೇಕಿದ್ದರೆ, ಸ್ಟ್ಯಾಮಿನಾ ಹೆಚ್ಚಿಸಬೇಕಿದ್ದರೆ ಮತ್ತು ಮಾಂಸಖಂಡಗಳಲ್ಲಿ ಅದ್ಭುತ ಶಕ್ತಿ ಬೇಕಿದ್ದರೆ ಈ ಮನೆಮದ್ದು ಜೀವನವನ್ನೇ ಬದಲಾಯಿಸಬಹುದು. ಇನ್ನು ಇದನ್ನು ಹೇಗೆ ತಯಾರಿಸುವುದು ಎಂದು ನೋಡೋದಾದ್ರೆ, ರಾತ್ರಿ ಮಲಗುವ 1 ಗಂಟೆ ಮೊದಲು 5 ಖರ್ಜೂರಗಳನ್ನು ತೆಗೆದುಕೊಂಡು ಅರ್ಧ ಗ್ಲಾಸ್ ಉಗುರು ಬೆಚ್ಚಗಿನ ಹಾಲಿನಲ್ಲಿ ನೆನೆಸಿ 30 ನಿಮಿಷಗಳ ನಂತರ ಖರ್ಜೂರವನ್ನು ತಿಂದು ಮೇಲಿನಿಂದ ಹಾಲು ಕುಡಿಯಿರಿ. ಇದರ ಪ್ರಯೋಜನ ವೀರ್ಯ ಗಟ್ಟಿಯಾಗುತ್ತದೆ, ದೇಹಕ್ಕೆ ಉಕ್ಕಿನಂತ ಶಕ್ತಿ ಬರುತ್ತದೆ, ಜೊತೆಗೆ ಆಯಾಸ ಮತ್ತು ದೌರ್ಬಲ್ಯ ದೂರವಾಗುತ್ತದೆ. ಮನೆ ಮದ್ದು ನಂಬರ್ 2, ಖರ್ಜೂರ ಪ್ಲಸ್ ಜೇನುತುಪ್ಪ ಪ್ಲಸ್ ಏಲಕ್ಕಿ ಪುಡಿ. ಈ ಮನೆ ಮದ್ದು ಕೇವಲ ಪುರುಷರಿಗಾಗಿ ಅಲ್ಲ, ಬದಲಾಗಿ ಜೋಡಿಗಳ ಸಂಬಂಧದಲ್ಲಿ ಮಾಧುರ್ಯವನ್ನು ತರಲು ಕೂಡ ಅಮೃತದಂತೆ. ಇದನ್ನು ಹೇಗೆ ಮಾಡುವುದು ಎಂದು ನೋಡೋದಾದ್ರೆ, 3 ಖರ್ಜೂರಗಳ ಬೀಜ ತೆಗೆಯಿರಿ, ಅವುಗಳನ್ನು ಪುಡಿ ಮಾಡಿ ಅದಕ್ಕೆ ಅರ್ಧ ಚಮಚ ಶುದ್ಧ ಜೇನುತುಪ್ಪ ಮತ್ತು ಒಂದು ಚಿಟಿಕಿ ಏಲಕ್ಕಿ ಪುಡಿಯನ್ನು ಬೆರೆಸಿ ಈ ಮಿಶ್ರಣವನ್ನು ರಾತ್ರಿ ಮಲಗುವ ಮುನ್ನ ಸೇವಿಸಿ. ಆಗ ನಿಮ್ಮ ಸೆಕ್ಸುಯಲ್ ಡ್ರೈವ್ ಹೆಚ್ಚುತ್ತದೆ, ಮನಸ್ಥಿತಿ ಉತ್ತಮವಾಗುತ್ತದೆ, ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಮನೆ ಮದ್ದು ನಂಬರ್ 3, ಖರ್ಜೂರ ಮತ್ತು ಆಕ್ರೋಟ್. ಇದು ಒಂದು ರೀತಿ ದೇಸಿ ಎನರ್ಜಿ ಬಾಂಬ್ ಎಂದೇ ಹೇಳಬಹುದು. ಇದು ಪೈಲ್ವಾನರು ಮತ್ತು ಕುಸ್ತಿಪಟುಗಳ ನೆಚ್ಚಿನ ಮನೆಮದ್ದು. ಯಾರು ದಿನವಿಡೀ ದೈಹಿಕ ಶ್ರಮ ಪಡುತ್ತಾರೋ ಅಥವಾ ಬೇಗ ದಣಿಯುತ್ತಾರೋ ಅವರಿಗೆ ಇದು ಅತ್ಯುತ್ತಮ. ಇದನ್ನು ಹೇಗೆ ತಯಾರಿಸುವುದೆಂದು ನೋಡೋದಾದ್ರೆ, 4 ಖರ್ಜೂರ ಬೀಜ ತೆಗೆದು 2 ಆಕ್ರೋಟ್, 2 ಬಾದಾಮಿ ಮತ್ತು 1 ಅಂಜೂರ ಎಲ್ಲವನ್ನು ಒಟ್ಟಿಗೆ ಹಾಲಿನಲ್ಲಿ 10 ನಿಮಿಷ ನೆನೆಸಿ ಸೇವಿಸಬೇಕು. ಇದರ ಪ್ರಯೋಜನ ಮಾಂಸಖಂಡಗಳಿಗೆ ಶಕ್ತಿ ಬರುತ್ತದೆ, ದೇಹಕ್ಕೆ ಪ್ರೋಟೀನ್, ಆರೋಗ್ಯಕರ ಕೊಬ್ಬು ಮತ್ತು ಖನಿಜಗಳು ದೊರೆಯುತ್ತವೆ, ಸೆಕ್ಸುಯಲ್ ಸ್ಟ್ಯಾಮಿನಾ ಹಲವು ಪಟ್ಟು ಹೆಚ್ಚುತ್ತದೆ. ಇನ್ನು ಇದನ್ನು ಸೇವಿಸುವಾಗ ಪಾಲಿಸಬೇಕಾದ ಮುನ್ನೆಚ್ಚರಿಕೆಗಳು ಯಾವುವು ಎಂದು ನೋಡೋದಾದ್ರೆ, ಪ್ರಮಾಣದ ಮೇಲೆ ನಿಯಂತ್ರಣವಿರಲಿ. ಅತಿಯಾಗಿ ಖರ್ಜೂರ ತಿಂದರೆ ಹೊಟ್ಟೆಯಲ್ಲಿ ಉಷ್ಣತೆ ಹೆಚ್ಚಾಗಬಹುದು. ದಿನಕ್ಕೆ 5 ರಿಂದ 6 ಖರ್ಜೂರಗಳಿಗಿಂತ ಹೆಚ್ಚು ಸೇವಿಸಬೇಡಿ. ಡಯಾಬಿಟಿಸ್ ಪೇಷಂಟ್ಗಳು ವೈದ್ಯರ ಸಲಹೆ ಪಡೆಯಿರಿ. ಖರ್ಜೂರದಲ್ಲಿ ನೈಸರ್ಗಿಕ ಸಕ್ಕರೆ ಇರುತ್ತದೆ, ಹಾಗಾಗಿ ಮಧುಮೇಹಿಗಳು ಎಚ್ಚರಿಕೆ ವಹಿಸುವುದು ಅಗತ್ಯ.
ನಂಬರ್ 3, ಇದನ್ನು ರಾತ್ರಿ ಭಾರಿ ಊಟ ಮಾಡಿದ ತಕ್ಷಣ ತಿಂದರೆ ಗ್ಯಾಸ್ ಮತ್ತು ಅಜೀರ್ಣವಾಗಬಹುದು. ನಂಬರ್ 4, ಗುಣಮಟ್ಟ ಗಮನಿಸಿ. ಯಾವಾಗಲೂ ಸ್ವಚ್ಛವಾದ, ಪಾಲಿಶ್ ಮಾಡದ, ರಾಸಾಯನಿಕಗಳಿಲ್ಲದ ಖರ್ಜೂರಗಳನ್ನು ಬಳಸಿ. ಇದರಲ್ಲಿ ಮೆಡ್ಜೂಲ್ dates ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಇನ್ನು ಈ ಖರ್ಜೂರದ ಪರಿಣಾಮ ಯಾವಾಗ ಕಾಣಿಸುತ್ತದೆ ಎಂದು ನೋಡೋದಾದ್ರೆ, ನೀವು ಪ್ರತಿದಿನ ರಾತ್ರಿ ಖರ್ಜೂರವನ್ನು ಸರಿಯಾದ ರೀತಿಯಲ್ಲಿ ಸೇವಿಸಿದರೆ 7 ದಿನಗಳಲ್ಲಿ ನಿದ್ರೆ ಉತ್ತಮಗೊಳ್ಳಲು ಪ್ರಾರಂಭವಾಗುತ್ತದೆ. ಬೆಳಿಗ್ಗೆ ತಾಜಾತನ ಅನುಭವವಾಗುತ್ತದೆ. 10-15 ದಿನಗಳಲ್ಲಿ ಸ್ಟ್ಯಾಮಿನಾ ಮತ್ತು ಶಕ್ತಿಯಲ್ಲಿ ವ್ಯತ್ಯಾಸ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಒಂದು ತಿಂಗಳಲ್ಲಿ ಮಾಂಸಖಂಡಗಳಲ್ಲಿ ಬಲ, ವೀರ್ಯದ ಗುಣಮಟ್ಟ ಮತ್ತು ಆತ್ಮವಿಶ್ವಾಸದಲ್ಲಿ ದೊಡ್ಡ ಬದಲಾವಣೆ ಕಾಣಿಸುತ್ತದೆ. ಈ ಖರ್ಜೂರವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿಸಲು ಕೆಲವು ದೇಸಿ ಟಿಪ್ಸ್ಗಳು ಕೂಡ ಇವೆ. ನಂಬರ್ 1, ಒಂದು ಚಿಟಿಕೆ ಅಶ್ವಗಂಧ ಪುಡಿಯನ್ನು ಖರ್ಜೂರದ ಹಾಲಿನಲ್ಲಿ ಬೆರೆಸಿ. ಇದರಿಂದ ಶಕ್ತಿ ಮತ್ತು ವೀರ್ಯದಲ್ಲಿ ಅದ್ಭುತ ಹೆಚ್ಚಳವಾಗುತ್ತದೆ. ನಂಬರ್ 2, ರಾತ್ರಿ ಖರ್ಜೂರ ತಿಂದ ನಂತರ ಟಿವಿ ಅಥವಾ ಮೊಬೈಲ್ ನೋಡಬೇಡಿ. ಇದು ನಿದ್ರೆಯನ್ನು ಹಾಳು ಮಾಡುತ್ತದೆ ಮತ್ತು ಪರಿಣಾಮವನ್ನು ಕಡಿಮೆ ಮಾಡುತ್ತದೆ. ನಂಬರ್ 3, ಖರ್ಜೂರ ತಿಂದ ನಂತರ ಸ್ವಲ್ಪ ಹೊತ್ತು ಧ್ಯಾನ ಅಥವಾ ದೀರ್ಘ ಉಸಿರಾಟ ಮಾಡಿ. ಇದರಿಂದ ನರಮಂಡಲ ವಿಶ್ರಾಂತಿ ಪಡೆಯುತ್ತದೆ. ನಂಬರ್ 4, ಪ್ರತಿದಿನ 10 ನಿಮಿಷ ವ್ಯಾಯಾಮ ಮಾಡಿ. ಖರ್ಜೂರದಿಂದ ಸಿಗುವ ಶಕ್ತಿಯನ್ನು ದೇಹಕ್ಕೆ ಸಂಚರಿಸುವಂತೆ ಮಾಡುವುದು ಮುಖ್ಯ. ನೀವು ಪ್ರತಿದಿನ ಖರ್ಜೂರವನ್ನು ತಯಾರಿಸಲು ಸಾಧ್ಯವಾಗದಿದ್ದರೆ ಈ ಚೂರ್ಣವನ್ನು ಮಾಡಿಟ್ಟುಕೊಳ್ಳಿ ಮತ್ತು ಪ್ರತಿದಿನ ಒಂದು ಚಮಚ ಹಾಲಿನೊಂದಿಗೆ ತೆಗೆದುಕೊಳ್ಳಿ. ಇನ್ನು ಇದನ್ನು ತಯಾರಿಸುವ ವಿಧಾನ: ಒಣ ಖರ್ಜೂರ 10, ಒಣ ಶುಂಠಿ ಒಂದು ಚಿಕ್ಕ ತುಂಡು, ಜ್ಯೇಷ್ಠ ಮಧು ಒಂದು ಚಮಚ, ಏಲಕ್ಕಿ 2, ಶುದ್ಧ ಕಲ್ಲು ಸಕ್ಕರೆ 2 ಚಮಚ ಎಲ್ಲವನ್ನು ಮಿಕ್ಸಿಯಲ್ಲಿ ನುಣ್ಣಗೆ ಪುಡಿ ಮಾಡಿ ಗಾಳಿಯಾಡದ ಡಬ್ಬದಲ್ಲಿಡಿ. ಇದನ್ನು ಪ್ರತಿದಿನ ರಾತ್ರಿ ಒಂದು ಚಮಚ ಚೂರ್ಣವನ್ನು ಉಗುರು ಬೆಚ್ಚಗಿನ ಹಾಲಿನೊಂದಿಗೆ ತೆಗೆದುಕೊಳ್ಳಿ. ಫ್ರೆಂಡ್ಸ್, ಇನ್ನು ಕೊನೆಯ ಮಾತು, ಈಗ ನಿಮ್ಮ ಬಳಿ ಖರ್ಜೂರವನ್ನು ಬಳಸುವ ಅದ್ಭುತ ದೇಸಿ ಮದ್ದು ಇದೆ. ಇವು ಪುರುಷರ ಪ್ರತಿಯೊಂದು ದೌರ್ಬಲ್ಯವನ್ನು ಬೇರು ಸಹಿತ ಕಿತ್ತು ಹಾಕಬಲ್ಲದು. ನೀವು ಇದನ್ನು ಮನಪೂರ್ವಕವಾಗಿ ಪಾಲಿಸಿದರೆ ನನ್ನನ್ನು ನಂಬಿ ನಿಮ್ಮ ಪತ್ನಿ ನಿಮ್ಮ ಶಕ್ತಿಯನ್ನು ನೋಡಿ ದಂಗಾಗುತ್ತಾರೆ. ಖರ್ಜೂರ ಯಾವುದೇ ಸಾಮಾನ್ಯ ಹಣ್ಣಲ್ಲ, ಇದು ಪುರುಷರಿಗೆ ಅಮೃತವಿದ್ದಂತೆ. ಇದು ಕೇವಲ ಶಕ್ತಿ ನೀಡುವುದಲ್ಲದೆ ಆತ್ಮವಿಶ್ವಾಸ, ಸ್ಟ್ಯಾಮಿನಾ, ಸಂಬಂಧಗಳ ಮಾಧುರ್ಯ ಮತ್ತು ಇಡೀ ದೇಹದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ರಾತ್ರಿ ಇದನ್ನು ಸರಿಯಾದ ರೀತಿಯಲ್ಲಿ ಬಳಸಿ ದೇಸಿ ಮನೆ ಮದ್ದಿನಲ್ಲಿ ಅಳವಡಿಸಿಕೊಳ್ಳಿ ಮತ್ತು ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.